ಸರ್ ನಮಸ್ಕಾರ. ಸರ್ ನಮಸ್ಕಾರ.
ಅಬಲಾಶ್ರಮದ ವತಿಯಿಂದ ಹಾಗೂ ಬಸವನಗುಡಿ ವರ್ತಕ ಮಂಡಳಿಯ ವತಿಯಿಂದ ಹಾಗೂ ಜನಧ್ವನಿ ವತಿಯಿಂದ ಮುಖ್ಯ ಅತಿಥಿಗಳಿಗೆ ಒಂದು ಸಣ್ಣ ಗೌರವವನ್ನು ದಯವಿಟ್ಟು ಸ್ವೀಕರಿಸಬೇಕು, ಅನ್ಯಥಾ ಭಾವಿಸಬಾರದು.
ಸರ್ ಹಾಗೆ ಸರ್, ಇದು ಕೂಡ
ಇಲ್ಲಿ ಮಿಡಲಿಂದ ತೆಗಿ.
ಹಾಗೆ ನಿಂತ್ಕೊಳ್ಳಿ.
ಚಂದಾಪುರ ಇದ್ವಿ ನಾವು.
ಇಟ್ಕೊಳ್ಳಿ ಸರ್, ಇಟ್ಕೊಳ್ಳಿ ಇಟ್ಕೊಳ್ಳಿ ಮಾಡಿ ಸರ್.
ಹರ ನಮಃ ಪಾರ್ವತಿ ಪತಯೇ ಹರ.
ಸರ್ ಇಟ್ಕೊಂಬಿಡಿ ಸರ್. ಒಂದು ನಿಮಿಷ, ಒಂದು ನಿಮಿಷ, ದೇವ್ರ ಸರ್ ತಗೊಳ್ಳಿ. ಹೂವು ಎಲ್ಲ ಇಟ್ಟಿದ್ಯಮ್ಮ? ಹೂವು ಮಂತ್ರಾಕ್ಷತೆ ಬಿಟ್ಲಾ? ಹೂವು ಇಟ್ಟಿಲ್ಲ. ಎಲ್ಲರೂ ಹೂವು ಮಂತ್ರಾಕ್ಷತೆ ಹಾಕ್ಬಿಟ್ಟು ಪ್ರಸಾದ ಸ್ವೀಕರಿಸಬೇಕು ದಯವಿಟ್ಟು.
ಅವರು ನಾನು ತುಂಬ 18 ವರ್ಷಗಳ ಅವ್ರದ್ದೊಂದೆಲ್ಲ ಜರ್ನಿ, ನಂದು ಕೆಲಸಗಳು ಎಲ್ಲ ಇರ್ಬೋದು.
ಸರ್ ತಗೊಳ್ಳಿ, ಕೈ ಇಟ್ಕೊಳ್ಳಿ, ನೀವು ಕೈ ಇಟ್ಕೊಳ್ಳಿ. ಎರಡು ಕೈ ಇಟ್ಕೊಳ್ಳಿ. ಏನು ತೊಂದರೆ ಇಲ್ಲ. ಹಾಂ, ಮಂಗಳಾರತಿ ಹಾಡು ಮೇಡಮ್, ಬರ್ತೆ ಮೇಡಮ್, ಹಾಡು.
ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ.
ಅನ್ನಪೂರ್ಣೆ ಸದಾ ಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ಸೌಭಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ. ಯಾ ದೇವಿ.
ಲಾಸ್ಟ್ ಬಟ್ not least ಕಲಾವಿದರು ಶ್ರೀ ಪಟಾಲಮ್ಮ ದೇವಿ ಒಂದು ಕಲಾ
ಸಂಕೀರ್ತನ.
ಸಂಕೀರ್ತನಾ ಮಂಡಳಿಯ ಲಲಿತ್ ಅಂಬೇಕರ್ ಅವರಿಗೆ ನಮ್ಮೆಲ್ಲರ ಪರವಾಗಿ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇವೆ. ಹಾಗೂ ಗಣ್ಯರಿಂದ ಪ್ರಮಾಣ ಪತ್ರ ಸಹ ಒಂದು ವಿತರಿಸ್ತೀವಿ ಅವರಿಗೆ. ಸಣ್ಣ ಕರ್ಕೊಳ್ಳಿ, ಸಣ್ಣ ಸಣ್ಣ ಕರ್ಕೊಳ್ಳಿ, ಸಣ್ಣ ಕರ್ಕೊಳ್ಳಿ. ತಗೊಳ್ಳಿ ನಮ್ದೆಲ್ಲಂಗೆ. ಬಂದರು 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 ಬಂದರು.
Social service, NLP coach, ನಾನು ಕೌನ್ಸಿಲಿಂಗ್ ಮಾಡ್ತೀನಿ.
ಓಂ ಶ್ರೀ ಗುರುಭ್ಯೋ ನಮಃ. ಬಸವನಗುಡಿ ನವರಾತ್ರಿ ಉತ್ಸವ 2025ಕ್ಕೆ ಸ್ವಾಗತ ಸುಸ್ವಾಗತ. ಅಬಲಾಶ್ರಮ ಹಾಗೂ ಬಸವನಗುಡಿ ವರ್ತಕ ಮಂಡಳಿ ಹಾಗೂ ಜನಧ್ವನಿ ಕನ್ನಡ ವಾಹಿನಿ ಸಂಯುಕ್ತಾಶ್ರಯದಲ್ಲಿ ಈ ಒಂದು ಕಾರ್ಯಕ್ರಮ ನಾವು ಆಯೋಜಿಸಿದ್ದೇವೆ. ಸುಮಾರು 5 ದಿನಗಳಿಂದ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಿಮ್ಮ ಮುಂದೆ ಆಲ್ರೆಡಿ ನಾವು ನೀಡಿದ್ದೇವೆ. ಈಗ ಬಾಲ ಕಲಾವಿದರಿಂದ ಪುಟ್ಟ ಕಲಾವಿದೆ ನಮ್ ಜೊತೆ ಇದ್ದಾರೆ. ಇವರಿಂದ ಅಮೋಘವಾದ ಭರತನಾಟ್ಯ ನೃತ್ಯ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನೀವು ನೋಡಲಿದ್ದೇವೆ. ನಿನ್ನ ಹೆಸರೇನಮ್ಮ?
ಧನಿಕಾ.
ಧನಿಕಾ. ಎಷ್ಟನೇ ಕ್ಲಾಸು?
ಥರ್ಡ್.
ಯಾವ ಸ್ಕೂಲಮ್ಮ?
ಮುಕ್ಕಾಮಿ.
Very good. ಇವಾಗ ನೀನ್ ಯಾವ ನೃತ್ಯ ಪ್ರದರ್ಶನ ಮಾಡ್ತೀಯಾ?
ಭರತನಾಟ್ಯ.
ಭರತನಾಟ್ಯ. ಯಾವ ಸಾಂಗ್ಗೆ?
3 ಸಾಂಗ್.
3 ಸಾಂಗ್. ಯಾವ್ದು ಯಾವ್ದಮ್ಮ?
ಒಂದು ಒಂದು ಗಣೇಶ, ಒಂದು ನಟರಾಜ, ಒಂದು ಲಕ್ಷ್ಮಿ.
ಒಂದು ಗಣೇಶ, ಇನ್ನೊಂದು ನಟರಾಜ, ಇನ್ನೊಂದು ಲಕ್ಷ್ಮಿ. ಸೊ ಮೂರ್ ಸಾಂಗ್ಗೂ ಡ್ಯಾನ್ಸ್ ಆಡ್ತೀಯಾ?
Mix ಮಾಡಿದ್ದೀವಿ.
Very good. ಮಿಕ್ಸ್ ಮಾಡ್ಕೊಂಡ, ರೀಮಿಕ್ಸ್. ವೆರಿ ಗುಡ್, ಸೂಪರ್ ಅಮ್ಮ. ನಿನ್ನ ಹೆಸರೇನಮ್ಮ?
ನನ್ನ ಹೆಸರು Parnika Datta.
Parnika ದತ್ತ. ಎಷ್ಟನೇ class?
Sixth standard.
Very good. ಯಾವ ಸ್ಕೂಲ್ ಅಮ್ಮ?
NET public school.
Okay. ನೀನ್ ಯಾವ್ಯಾವ ಡ್ಯಾನ್ಸ್ ಮಾಡ್ತಾ ಇದೀಯಾ?
Six.
ಯಾವ್ದು ಹೇಳ್ತೀಯಾ?
ಜಗನ್ಮೋಹನನಿ, ಪ್ರಣವಾಕಾರ, ಪ್ರದೋಷ ಸಮಯದಿ, ಗುಮ್ಮನ ಕರೆಯದಿರೆ, ಜಯದುರ್ಗೆ ನಡೆದು ಬಾರಮ್ಮ, ಭಾಗ್ಯದ ಲಕ್ಷ್ಮಿ.
ಭಾಗ್ಯದ ಲಕ್ಷ್ಮಿ ಬರಮ್ಮ. ಈ ದಿನ ಶುಕ್ರವಾರದ ವಿಶೇಷ ನೋಡಿದ್ರ ಎಲ್ಲ ಅಷ್ಟಲಕ್ಷ್ಮಿಗಳಿದ್ದಾರೆ. ಇಲ್ಲಿ ಇಬ್ರು ಇದ್ದಾರೆ, ಇನ್ನು 6 ಜನ ಅಲ್ಲಿದ್ದಾರೆ. ಎಲ್ಲ ಅಷ್ಟಲಕ್ಷ್ಮಿಗಳಿದ್ದಾರೆ. ಅಲ್ಲಿ ನೋಡ್ತಾ ಇದೀರಲ್ಲ, ನೀವೆಲ್ಲ ಲಕ್ಷ್ಮಿಗಳೇನಮ್ಮ? ಎಲ್ಲ ದುರ್ಗಾ, ಎಲ್ಲ ದುರ್ಗೆಗಳೇ, ಮಾತೆಗಳೇ, ಅಷ್ಟಲಕ್ಷ್ಮಿ ಇದೆ. Okay okay.
ಅಧಿಪದೇ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯ.
ನಮ್ಮ ತಂಡದಲ್ಲಿ ಇವರು ನಮ್ಮ ಸೀನಿಯರ್ ಸ್ಟೂಡೆಂಟ್ ಅಂತ ಹೇಳಬೇಕು. She is a retired school principal. Her name is Sheela ಅಂತ. ಆಕೆ she is A student. ಅವಳು ಕೂಡ ಸ್ಟೂಡೆಂಟ್. ಹೇಳಮ್ಮ, ನಿಮ್ಮ ಹೆಸರು? ತನುಜ ಅಂತ, ಅಂಜನಾ ಅಂತ ಅವ್ರ ಹೆಸರು. ಇವರು ರಾಧಾ ಅಂತ. ಇವರು ಆಶ್ರಮಕ್ಕೆ ಬಹಳ ಹಳಬ್ರು. ಅವ್ರ ಮುಂದೆ ನಾನ್ ಚಿಕ್ಕವಳು.
ಅಬಲಾಶ್ರಮದ ಎಲ್ಲಾ ಸಬಲೆಯರಿಗೆ ಶುಭವಾಗಲಿ.
ಶೃಂಗೇರಿ ಪುರಗಳು ನೆಲೆಸಿರುವಂತಹ ಶಾರದಾಂಬೆ, ಸಚ್ಚಿದಾನಂದ ಶಿವ ಅಭಿನವ ನರಸಿಂಹ ಭಾರತಿಗೆ ಭವಾನಿ ಮಹಿಷಾಸೆ ನೃಸಿಂಹಿಗಳ ಸಕರುಣಾ ನಿಜ ಸಾರಗಿದವಗೆ ಮಲ್ಲಿಕಾರ್ಜುನಗೆ, ಚಲ್ವ ಜನಾರ್ದನಗೆ, ಅಂಬಾ ಭವಾನಿ ಅಂಬದ ಗಣಪತಿ ಚಂಡಿಕ ಮುಂದಿಗೆ, ಇಂದ್ರಾಕನ್ಯರಿಗೆ ಗುಣಗಾನದ ಕಮ್ಮನಿಗೆ, ತವ ಗುಣಗಾನದ ಕಮ್ಮನಿಗೆ, ಕಮಲೆ ಸತತಂ ವಿಹರಹಸಿ ಗಂಗೆ, ಶಿವಾಕಾರದಿ ಸಮಂಜರಿ ಚಿದಾನಂದ ಮೂರ್ತೆ, ಶರಣ್ಯೇ ಚಿದಾನಂದ ಮೂರ್ತೆ, ಭವಾನಿ ಮಹಿಷಾಸೆ ನೃಸಿಂಹಿಕರಸೆ ಸಕರುಣಾ ನಿಜ.
ಮದಗಜಗಮನಿಗೆ ಮಂಗಳ ಜಯ.
ಮದಗಜಗಮನಿಗೆ ಮಂಗಳ ಜಯ, ಮಧುರ ವೇಣಿಗೆ ಮಂಗಳ. ಮದಗಜಗಮನಿಗೆ ಮಂಗಳ ಜಯ, ಮಧುರ ವೇಣಿಗೆ ಮಂಗಳ. ವಿಜಯ ವಿಚಿತ್ರಗೆ ವಿಶ್ವ ಕುಟುಂಬಿಗೆ, ವಿಜಯ ವಿಚಿತ್ರಗೆ ವಿಶ್ವ ಕುಟುಂಬಿಗೆ, ಮೋಹನ ರೂಪಿಗೆ ಮಂಗಳ ಜಯ, ಮಧುರ ವೇಣಿಗೆ ಮಂಗಳ. ಮದಗಜಗಮನಿಗೆ ಮಂಗಳ ಜಯ, ಮಧುರ ವೇಣಿಗೆ ಮಂಗಳ.
ಹರಿ ಓಂ. ಅವಕಾಶ ಮಾಡ್ಕೊಟ್ರಿ. ನಾವ್ ಅನ್ಕೊಂಡಿರ್ಲಿಲ್ಲ ಈ ತರ ಒಂದು ಅಬಲಾಶ್ರಮ ಅಂದ್ರೆ ದೇಶದಾದ್ಯಂತ ಒಳ್ಳೆ ಹೆಸರು ಮಾಡಿರ್ತಕ್ಕಂತ ಆಶ್ರಮ.
ನಿಮಗೂ ಧನ್ಯವಾದ.
ನಾವು ತುಂಬಾ ವರ್ಷದಿಂದ ನೋಡ್ತಾ ಇದೀವಿ. ಇಂಥ ಜಾಗದಲ್ಲಿ ನಮ್ಗೆ ಒಂದು ಭಜನೆ ಮಾಡ್ಕೊಡಕ್ ಅವಕಾಶ ಸಿಕ್ತಲ್ಲ, ಅದು ನಮ್ ಪುಣ್ಯ ಅನ್ಕೊಳ್ತೀವಿ.
ಅಲ್ಲ, ನಮಗೂ ನೀವೆಲ್ಲ ಬಂದು ಕೆಲಸ ಕಾರ್ಯಗಳು ಬಿಟ್ಟು ಬಂದು ದೂರದಿಂದ ಬಂದು.
ನಿಮ್ಗೆಲ್ರಿಗೂ ನಾವು ಸಾಷ್ಟಾಂಗ ನಮಸ್ಕಾರ.
ಬರ್ತಾ ಇರಿ ಆಗಾಗ ಅಬಲಾಶ್ರಮ.
ಇದೀಗ ತಾನೇ ಆಗಮಿಸಿದ ಬಸವನಗುಡಿ ವರ್ತಕ ಮಂಡಳಿಯ ಅಧ್ಯಕ್ಷರಾದಂತಹ ಶ್ರೀ ವೆಂಕಟೇಶ್ ಅವರಿಗೆ ಜನಧ್ವನಿ ಪರವಾಗಿ ಸ್ವಾಗತ ಕೊಡ್ತಾ ಇದ್ದೀವಿ. Sevas Foundation, Abalashrama, Karnataka Youth Welfare Sports Association ಅವರಿಗೆ ಎಲ್ಲರಿಗೂ ನಾವು ಒಂದು ಸ್ವಾಗತ ಕೊಡ್ತಾ ಇದ್ದೀವಿ. ಎಲ್ಲರಿಗೂ ಶುಭವಾಗ್ಲಿ, ಧನ್ಯವಾದಗಳು.
ಶ್ರೀ ವೆಂಕಟೇಶ್ ಅವರು ಬಸವನಗುಡಿ ವರ್ತಕ ಮಂಡಳಿಯ ಒಂದು ಸಂಸ್ಥೆಯಿಂದ ಬಹಳಷ್ಟು ವರ್ಷಗಳಿಂದ ಸೇವೆ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಅನೇಕ ರೀತಿಯ ಅಂದ್ರೆ ಬಸವನಗುಡಿ ವರ್ತಕ ಮಂಡಳಿ ವಿಶೇಷ ಏನಂದ್ರೆ ಪ್ರತಿ ವರ್ಷ ಇಲ್ಲಿರುವ ಒಂದು ಶಿವನ ದೇವಾಲಯದಲ್ಲಿ ಶಿವರಾತ್ರಿ ಮಹೋತ್ಸವ ಬಹಳ ಅದ್ದೂರಿಯಾಗಿ ಮಾಡ್ತಾರೆ. ಅದಲ್ಲದೆ ಈ ಅಬಲಾಶ್ರಮದಲ್ಲಿ ಬಹಳ ವರ್ಷಗಳಿಂದ ಈ ಗೊಂಬೆಗಳ ಪ್ರದರ್ಶನ ಅಂತೂ ಅವರೇ ಉಸ್ತುವಾರಿ. ಇವರಿಗೆ ನಮ್ಮ ಜನಧ್ವನಿ ಪರವಾಗಿ.
ನಿಜ ಗುಣಗಾನದ ಸಮ್ಮಲಿಕೆ ತವ ಗುಣಗಾನದ ಸಮ್ಮಲಿಕೆ ಕಮಲೆ ಸತತಂ ವಿಹರಸಿ ಧನ್ಯೇ ಶಿವಾಕಾರ ನಿಜಮಂಚ ವಿಕಸಿತೆ ಚಿದಾನಂದ ಮೂರ್ತೆ ಶರಣ್ಯೇ ಚಿದಾನಂದ ಮೂರ್ತೆ ಭವಾನಿ ಮಹಿಷಾಸೆ ದೃಷ್ಟಿಂ ವಿಹರತೆ ಸಕರುಣಾ ನಿಜ.